ಇಪ್ಪತ್ತಾರನೇ ವರ್ಷದ ಪ್ರತಿಷ್ಠಾಪನಾ ಜಾತ್ರಾ ಮಹೋತ್ಸವ ಹಾಗೂ ಆದಿಶಕ್ತಿ ವಿಶ್ವಸತ್ಯ ಸ್ವರೂಪಿಣಿ ಅಮ್ಮನವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ. ದೊಡ್ಡಬಳ್ಳಾಪುರ ತಾಲೂಕು ಮಧುರೆ ಹೋಬಳಿ ಕನ್ಮಂಗ್ಲ ಗೇಟ್ ಅಮ್ಮನಗುಡ್ಡ ಆದಿಶಕ್ತಿ ವಿಶ್ವಸತ್ಯ ಶಕ್ತಿ ಸ್ವರೂಪಿಣಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹದಿನಾರನೇ ವರ್ಷದ ರಥೋತ್ಸವ ಸಮಾರಂಭವು ಇದೇ ತಿಂಗಳು ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರನೇ ತಾರೀಕಿನಿಂದ ಇಪ್ಪತ್ತೇಳರವರೆಗೆ ನಡೆಯಲಿದ್ದು, ಪ್ರತಿದಿನವೂ ವಿಶೇಷ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆಯುತ್ತವೆ. ಇದೇ ವೇಳೆ ವಿಶ್ವದ ಅಪರೂಪದ ಮೂರ್ತಿ ವಿಶ್ವಸತ್ಯ ಸ್ವರೂಪಿಣಿ ಅಮ್ಮನವರ ಕೃಷ್ಣಶಿಲೆಯಿಂದ ಕೆತ್ತಿರುವ ಪೀಠ ಸೇರಿದಂತೆ ಇಪ್ಪತ್ತೇಳು ಅಡಿ ಎತ್ತರದ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗುವುದು ಮತ್ತು ಪ್ರತಿದಿನವೂ ಅನ್ನದಾಸೋಹವಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಗುಡ್ಡದ ಆದಿಶಕ್ತಿ ಅಮ್ಮನವರ ಮಹಾಕ್ಷೇತ್ರದ ಸಂಸ್ಥಾಪಕರು ಹಾಗೂ ದೇವಿ ಉಪಾಸಕರಾದ ಡಾಕ್ಟರ್ ನರಸಿಂಹಮೂರ್ತಿ ಸ್ವಾಮಿಗಳು ತಿಳಿಸಿದ್ದರು. ಈ ಕಾರ್ಯಕ್ರಮಕ್ಕೆ ರಾಜಕೀಯ ಗಣ್ಯರು, ಮಠಾಧ್ಯಕ್ಷರುಗಳು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ದರು.
ಇಪ್ಪತ್ತಾರನೇ ವರ್ಷದ ಜಾತ್ರಾ ಮಹೋತ್ಸವ ಹತ್ತೊಂಬತ್ತನೇ ತಾರೀಕಿನಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ಈ ಜಾತ್ರಾ ಮಹೋತ್ಸವ ನಡೀತದೆ. ನಾಳೆ ನಾಡಿದ್ದು ಹೋಮ ಪ್ರಾರಂಭವಾಗುತ್ತೆ.
ನೀವು ಕರೆಕ್ಟಾಗಿ ಕಾಣ್ತದೆ.
ಲೋಕ ಕಲ್ಯಾಣಾರ್ಥವಾಗಿ ಚಂಡಿ ಹೋಮ, ಗಣಹೋಮ ಎಲ್ಲವೂ ಪ್ರಾರಂಭವಾಗಿ ಈ ವರ್ಷ ಇಪ್ಪತ್ತೈದು ಇಪ್ಪತ್ತ ಏಳು ಅಡಿ ವಿಗ್ರಹ ಪ್ರತಿಷ್ಠಾಪನೆ ಆಗ್ತದೆ. ನಮ್ಮ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲದೇ ಇರುವಂಥ ವಿಶ್ವರೂಪ ಕೃಷ್ಣಶಿಲೆಯಿಂದ ಕೂಡಿದಂಥ ಇಪ್ಪತ್ತ ಏಳು ಅಡಿ ಪೀಠವೂ ಸೇರಿದಂತೆ ಇಪ್ಪತ್ತೇಳು ಅಡಿ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಮೂರ್ತಿಯ ಒಳಭಾಗ ಎಲ್ಲ ದೇವಾನು ದೇವತೆಗಳು ಇದ್ದಾರೆ. ಒಂದು ವಿಶೇಷತೆಯಾಗಿ ಇದೆ. ಇಪ್ಪತ್ತೈದು ಗಿರಿಜಾ ಕಲ್ಯಾಣೋತ್ಸವ ನಡೆಯುತ್ತೆ. ಇಪ್ಪತ್ತೈದು ರಥೋತ್ಸವ ಇದೆ. ಬ್ರಹ್ಮ ರಥೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ವಿ. ಈ ವರ್ಷದ ವಿಶೇಷತೆ ಇದು. ಇದು ಪುರಾತನ ಕಾಲದ ಅಮ್ಮನಗುಡ್ಡ. ಅಮ್ಮನಗುಡ್ಡದ ಮೇಲೆ ಆದಿಶಕ್ತಿ ಮಾತೆ ನೆಲೆಗೊಂಡು ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸ್ತಾ ಇದ್ದಾಳೆ. ಇಲ್ಲಿ ಗಣಪತಿಯಿಂದ ಹಿಡಿದು ಎಲ್ಲ ದೇವ ಒಂಬತ್ತು ನವಗ್ರಹ, ಹನ್ನೆರಡು ರಾಶಿ, ಇಪ್ಪತ್ತೇಳು ನಕ್ಷತ್ರ, ಅಷ್ಟಲಕ್ಷ್ಮಿ ಮತ್ತು ಗುಹೆಯೊಳಗೆ ನೂರ ಎಂಟು ಲಿಂಗ, ಪಂಚಲಿಂಗ ಇದೆ. ಅದು ವಿಶೇಷತೆ ಇದೆ ಕೂಡಿದೆ. ಸಾವಿರಾರು ಸಾಲಿಗ್ರಾಮವನ್ನು ಅಮ್ಮನ ಕೆಳಗಡೆ ಹಾಕಿದ್ದೇವೆ. ಒಂದು ವಿಶೇಷವಾದಂಥ ಒಂದು ದೇವರು. ಇಲ್ಲಿಯ ಭಕ್ತರಿಗೆ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಬೇಕಾದಾಗ ಅವರು ಏನು ಬೇಡ್ತಾರೋ ಆ ಕಷ್ಟಗಳನ್ನ ತಾಯಿ ಪರಿಹಾರವನ್ನು ಮಾಡ್ತಾಳೆ. ಬೆಟ್ಟದಂಥ ಕಷ್ಟವನ್ನು ಮಂಜಿನಂತೆ ಕರಗಿಸ್ತಾಳೆ. ಆದರೆ ಆ ಆ ತಾಯಿಯಲ್ಲಿ ಪ್ರೀತಿಯಿಂದ ಭಕ್ತಿಯಿಂದ ಬೇಡಬೇಕು. ಅವಳ ನಾಮಸ್ಮರಣೆಯನ್ನು ಮಾಡ್ತಾ ಹೋದಾಗ ಎಲ್ಲವೂ ಸಿಗ್ತದೆ. ಯಾವುದು ತಾಯಿ ಯಾಕೆ ಜಗಜ್ಜನನಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ವಿಶ್ವ ಸತ್ಯ ಸ್ವರೂಪಿಣಿ, ಆ ಮೂರ್ತಿ ಜಗನ್ಮಾತೆ ಭಕ್ತರೆಲ್ಲರಿಗೂ ಆಶೀರ್ವಾದವನ್ನು ಮಾಡ್ತಾಳೆ. ಲೋಕ ಕಲ್ಯಾಣವಾಗಲಿ, ಗ್ರಾಮದೇಶ ಉದ್ಧಾರವಾಗಲಿ ಎಂಬುದಾಗಿ ನಾವು ಪ್ರತಿನಿತ್ಯ ಏನು ಪ್ರಾರ್ಥನೆ ಮಾಡ್ತೀವಿ ಅದರಂತೆ ಒಳ್ಳೆಯದಾಗಲಿ. ಎಲ್ಲರೂ ಬನ್ನಿ, ದೇವಿಯ ದರ್ಶನವನ್ನು ಮಾಡಿ ಆನಂದ ಪಡಿ. ವಿಶೇಷವಾದಂಥ ಮಹಾಕ್ಷೇತ್ರ ಅಮ್ಮನಗುಡ್ಡ.
ನನ್ನ ಹೆಸರು ನರಸಿಂಹಮೂರ್ತಿ ಸ್ವಾಮೀಜಿ ಅಂತೇಳಿ. ಅಮ್ಮನ ಗುಡ್ಡದಲ್ಲೇ ವಾಸ, ಇಲ್ಲೇ ಇದ್ದೇವೆ.
ಸ್ವಾಮೀಜಿ,
ಹೇಳಿ.
ವಿಶೇಷ ಆಹ್ವಾನಿತರಾಗಿ ಯಾರನ್ನ ಇನ್ವೈಟ್ ಮಾಡಿದ್ದೀರಾ?
ವಿಶೇಷವಾದವಾಗಿ ಸಾಕಷ್ಟು ಸ್ವಾಮೀಜಿಯವರುಗಳನ್ನೆಲ್ಲ ಕರೆದಿದ್ದೇನೆ. ಆದಿಚುಂಚನಗಿರಿಯವರು ಮತ್ತು ತುಮಕೂರು ಸಿದ್ಧಲಿಂಗ ಸ್ವಾಮೀಜಿಯವರು, ಆ, ಸಾಕಷ್ಟು ನಾ- ಸ್ವಾಮೀಜಿಯವರೆಲ್ಲ ಬರ್ತಾರೆ, ಮಿನಿಸ್ಟ್ರುಗಳು ಬರ್ತಾರೆ, ಎಮ್ ಎಲ್ ಎಗಳು ಬರ್ತಾರೆ. ಸಾಕಷ್ಟು ಜನಗಳನ್ನ ಆಹ್ವಾನ ಮಾಡಿದ್ದೇವೆ.
ಭಕ್ತಿಗ ಭಕ್ತಾದಿಗಳಿಗೆ ತಮ್ಮಲ್ಲಿ ಏನು ಕಳಿಸ್ತೀರಾ?
ಭಕ್ತ ಭಕ್ತರಿಗೆ ಬೇಡಿದ್ದನ್ನು ಕೊಡುವುದು ತಾಯಿ.